ಬೆಳಗಾಂನಲ್ಲಿ ಕಾಂಗ್ರೆಸ್ನವ್ರದ್ದೊಂದು ಬಹುದೊಡ್ಡ ಪ್ರಹಸನ ನಡೀತಾ ಇದೆ, ಗಾಂಧಿ ಭಾರತ ಅಂತ ಹೇಳಿ. ಸಂವಿಧಾನ ಮತ್ತು ಡಾಕ್ಟರ್ ಅಂಬೇಡ್ಕರ್ ಇವತ್ತು ಬಹಳ ಚರ್ಚೆ ಆಗ್ತಾ ಇರ್ತಕ್ಕಂಥ ಎರಡು ಶಬ್ದಗಳು ಅಂತಲೇ. ನಮಗೂ ಖುಷಿ. ಆ ಕಾರಣಕ್ಕೆ ಅನೇಕ ಸಂಗತಿಗಳು ಹೊರಗೂ ಬರ್ತಾ ಇದ್ದಾವೆ, ಅನೇಕ ಸಂಗತಿಗಳು ಜನರ ಹತ್ರಕ್ಕೂ ಬರ್ತಾ ಇದ್ದಾವೆ. ಸಂವಿಧಾನಕ್ಕೆ 106 ತಿದ್ದುಪಡಿಗಳು ಇವತ್ತಿನವರೆಗೆ ಆಯ್ತು. ಸಂವಿಧಾನ ಬದಲಾಯಿಸ್ತಾರೆ ಬದಲಾಯಿಸ್ತಾರೆ ಅಂತೇಳಿ ಒಂದು ಚುನಾವಣೆಯನ್ನು ಮುಗಿಸಿದ್ರು ಕಾಂಗ್ರೆಸ್ನವರು. ಗಾಂಧಿ ಹೆಸರು ಹೇಳ್ಕೊಂಡು ಹೇಗೆ 75 ವರ್ಷ ಕಳೆದ್ರ, ಹಾಗೆ ಸಂವಿಧಾನದ ಹೆಸರು ಹೇಳ್ಕೊಂಡು ಒಂದು ಚುನಾವಣೆ ಕೂಡ ಮುಗಿಸಿದ್ರು. ಯಾವ ಗಾಂಧಿ ಕಾಂಗ್ರೆಸ್ ಅನ್ನು ವಿಸರ್ಜನೆ ಮಾಡಬೇಕು ಅಂತ ಸ್ಪಷ್ಟವಾಗಿ ಹೇಳಿದ್ರು, ಇವತ್ತು ಬೆಳಗಾವಿಯಲ್ಲಿ ಅದೇ ಕಾಂಗ್ರೆಸ್ಸಿನ ಅಧಿವೇಶನ ಮಾಡ್ತಾ ಇದ್ದಾರೆ. ಗಾಂಧಿ ಯಾಕೆ ಹೇಳಿದ್ರು ಕಾಂಗ್ರೆಸ್ ಅನ್ನು ವಿಸರ್ಜನೆ ಮಾಡಬೇಕು ಅಂತ ಹೇಳಿದ್ರೆ, ನಮ್ಮ ರಾಜ್ಯದಲ್ಲಿ ಏನ್ ಜಂಗಲ್ ರಾಜ್ ನಡೀತಾ ಇದೆ, ಇದು ಗಾಂಧೀಜಿಯವ್ರಿಗೆ ಗೊತ್ತಿತ್ತು. ತನ್ನ ಶಿಷ್ಯರ ಯೋಗ್ಯತೆ ಏನು ಅಂತ ಗಾಂಧೀಜಿಯವರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿತ್ತು. ತನ್ನ ಶಿಷ್ಯರ ಯೋಗ್ಯತೆ ಏನು ಅಂತ ಗಾಂಧೀಜಿಯವ್ರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿತ್ತು. ಅವ್ರ ನಿರ್ಮೋಹದಿಂದ, ನಿರ್ಮಮತ್ವದಿಂದ ಅವ್ರು ಹೇಳಿದ್ರು ಕಾಂಗ್ರೆಸ್ ಅನ್ನು ವಿಸರ್ಜನೆ ಮಾಡಬೇಕು ಅಂತ. ಇವತ್ತು ತೆಲಂಗಾಣದಲ್ಲಿ ನಡೀತಾ ಇರ್ತಕ್ಕಂಥ ಆಡಳಿತ ನೋಡಿದಾಗ, ಇವತ್ತು ಕರ್ನಾಟಕದಲ್ಲಿ ನಡೀತಾ ಇರ್ತಕ್ಕಂಥ ಘಟ್ಟಾವಳಿಗಳನ್ನು ನೋಡಿದಾಗ, ಆಡಳಿತ ನಡೆಸುವಂತವ್ರು ರೂಲ್ ಆಫ್ ಲಾ ಅಂತ ಒಂದ್ ಕರೀತಾರೆ ಅಂತ. ನೀವು ದೇವೇಗೌಡರ ಹತ್ರನೋ, ಯಡಿಯೂರಪ್ಪನವ್ರ ಹತ್ರನೋ, ಮದನ್ ಗೋಪಾಲ್ ಅವ್ರ ಹತ್ರನೋ ಕೇಳಿದ್ರೆ ಸುಂದರವಾಗಿ ವರ್ಣಿಸ್ತಾರೆ ಅದನ್ನ, what is rule of law ಅಂತ. ಒಂದು ಆಡಳಿತ ನಡಿಬೇಕಾಗಿರ್ತಕ್ಕಂಥದ್ದು ರೂಲ್ ಆಫ್ ಲಾ ಇಂದ. ಆ ರೂಲ್ ಆಫ್ ಲಾ ಇಲ್ದಿದ್ರೆ ಅದು ಜಂಗಲ್ ರಾಜ್ ಆಗುತ್ತದ. ಅದನ್ನ ಜಂಗಲ್ ರಾಜ್ ಅಂತ ಕರೀತಾರೆ. ಇವತ್ತು ಕರ್ನಾಟಕದಲ್ಲೋ ತೆಲಂಗಾಣದಲ್ಲೋ ನಡೀತಾ ಇರ್ತಕ್ಕಂಥದ್ದು ಜಂಗಲ್ ರಾಜ್ ಅನ್ನೋದು ಬಿಟ್ರೆ ಇನ್ಯಾವುದು ಕೂಡ ಅಲ್ಲ. ಇವತ್ತು ಡಾಕ್ಟರ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ನಾನು ಆಗ್ಲೇ ಹೇಳಿದೆ, ಅಂಬೇಡ್ಕರ್ ಹೇಳಿರ್ತಕ್ಕಂಥ ಎಲ್ಲಾ ಆಶಯಗಳನ್ನ ಪೂರೈಸಿರೋದು ಕಾಂಗ್ರೆಸ್ ಸರ್ಕಾರಗಳು ಅನ್ನ, ಕಾಂಗ್ರೆಸ್ ಸರ್ಕಾರಗಳು. ಡಾಕ್ಟರ್ ಅಂಬೇಡ್ಕರ್ 370 ವಿಧಿಗೆ ಅತ್ಯಂತ ದೊಡ್ಡ ವಿರೋಧಿ ಇದ್ದವರು ಅನ್ನ. ಇಡೀ ದೇಶದಲ್ಲಿ 500ಕ್ಕಿಂತ ಜಾಸ್ತಿ ಸಂಸ್ಥಾನಗಳನ್ನ ಗೃಹ ಮಂತ್ರಿ ಪಟೇಲ್ ಇಟ್ಕೊಂಡ್ರು ಅನ್ನ. ಇದನ್ನ ನಾನೆಲ್ಲ ಭಾರತದೊಳಗೆ ತಗೊಂಡ್ಬರ್ತೀನಿ, ಸರಿ ಮಾಡ್ತೀನಿ ಅಂತ. ಒಂದು ಕಾಂಗ್ರೆಸ್ನವರು ನೆಹರು ಕೊಟ್ರು, ಯಾವುದು? ಜಮ್ಮು ಕಾಶ್ಮೀರ. ಇನ್ನು ಉಳಿದಿದ್ದು ಹೈದರಾಬಾದ್, ಜುನಾಗಢ ಇವೆಲ್ಲವೂ ಅದನ್ನ ಸರ್ದಾರ್ ಪಟೇಲ್ರಿಗೆ ಜವಾಬ್ದಾರಿ ಕೊಟ್ರು. ಒಂದು ನನಗೆ ಅಂತ ಜಮ್ಮು ಕಾಶ್ಮೀರ ತಗೊಂಡ್ರು. ನೀವೇ ಹೇಳಿ ಒಂದ್ಸಲ, ಆ 562 ವಿವಾದದಲ್ಲಿ ಇದೆಯೋ ಅಥವಾ ಜವಾಹರ್ಲಾಲ್ ನೆಹರು ಯಾವ್ದನ್ನ ನಾನ್ ಸರಿ ಮಾಡ್ತೀನಿ ಅಂತ ತಗೊಂಡ್ರು ಅದು ಇವತ್ತು ವಿವಾದದಲ್ಲಿ ಇದೆಯೋ ಅಂತ ಕೇಳಿದ್ರೆ, ಇವತ್ತು ಅಂಬೇಡ್ಕರ್ ಆಶಯಕ್ಕೆ ವಿರುದ್ಧವಾಗಿ ನಡೀತಾ ಇರೋದು ಜಮ್ಮು ಕಾಶ್ಮೀರದ ಸಂಗತಿಗಳು. ಸರ್ದಾರ್ ಪಟೇಲ್ ಇವತ್ತೆಲ್ಲವನ್ನು ಭಾರತ ಸೇರಿಸಿದ್ದಾರೆ ಭಾರತದ ಜೊತೆಗೆ. ಇವತ್ತು ಹೈದರಾಬಾದ್ ಅಲ್ಲಿ ಸಮಸ್ಯೆ ಇಲ್ಲ, ಇವತ್ತು ಜುನಾಗಢಲ್ಲಿ ಸಮಸ್ಯೆ ಇಲ್ಲ, ಯಾವ ಜಾಗದಲ್ಲೂ ಕೂಡ ಇವತ್ತು ಸಮಸ್ಯೆ ಇಲ್ಲ. ಇವತ್ತು ಜಮ್ಮು ಕಾಶ್ಮೀರಲ್ಲಿ ಸಮಸ್ಯೆ ಇದೆ. ಯಾಕೆ ಅಂತ ಕೇಳಿದ್ರೆ ಆ ಕುಟುಂಬದ ಆ ಪಕ್ಷದ ದೇಣಿಗೆ ಇವತ್ತು ನಮ್ಮ ಪಕ್ಷಕ್ಕೆ, ನಮ್ಮ ದೇಶಕ್ಕೆ. 106 ಸಂವಿಧಾನ ತಿದ್ದುಪಡಿಗಳನ್ನ ಮಾಡ್ತಾರೆ. ನಾನು ಅದ್ರ ಬಗ್ಗೆನೂ ವಿವರವಾಗಿ ಹೇಳಕ್ ಹೋಗೋದಿಲ್ಲ. ನಾನು ಕೇವಲ ಅಟಲ್ಜಿ ಅವ್ರ ಬಗ್ಗೆ ಮಾತ್ರ ಮಾತಾಡ್ತೀನಿ ಅಂತಲೇ. ಆ 106 ಸಂವಿಧಾನದ ತಿದ್ದುಪಡಿಗಳಲ್ಲಿ 75 ಮಾಡಿರೋದು ಕಾಂಗ್ರೆಸ್ನವರು. ಅದನ್ನು ಸ್ಮರಣೆ ಮಾಡ್ಕೊಳ್ಬೇಕು. ಬೆಳಗಾಂನಲ್ಲಿ ಬರೇ ದೊಡ್ಡ ಪೆಂಡಾಲ್ ಹಾಕಿದ್ರೆ ಅಥವಾ ಬಹಳ ಊಟ ಹಾಕಿದ್ರೆ ಎರಡಕ್ಕೂ ತಾಕತ್ತಿದೆ ಕರ್ನಾಟಕದ ಕಾಂಗ್ರೆಸ್ಸಿಗೆ. ಇಡೀ ದೇಶದಲ್ಲಿರೋ ಕಾಂಗ್ರೆಸ್ನವ್ರಿಗೆಲ್ಲ ಊಟ ಹಾಕ್ಬೋದು, ಯಾಕಂದ್ರೆ ಇಡೀ ದೇಶದ ರಾಜ್ಯಗಳ ಚುನಾವಣೆಯನ್ನೆಲ್ಲ ಕರ್ನಾಟಕದಿಂದಲೇ ನಡೆಸ್ತಾರೆ. ಹೀಗಾಗಿ ಊಟನೂ ಕೂಡ ಹಾಕ್ಬೋದು, ಏನ್ ತೊಂದರೆ ಇಲ್ಲ ನಮ್ಗೆ. ಆದ್ರೆ ಕಾಂಗ್ರೆಸ್ ಯಾವ ಕಾರಣಕ್ಕೆ ಸಂವಿಧಾನವನ್ನು ತಿದ್ದುಪಡಿ ಮಾಡ್ತು ಅಂತ ಬೆಳಗಾವಿ ಅಧಿವೇಶನದಲ್ಲಿ ಕಾಂಗ್ರೆಸ್ನವ್ರು ಸ್ಮರಣೆ ಮಾಡಬೇಕು ಅಂತ.
Doctor BR Ambedkar, Baba Saheb Ambedkar ಅವರು ನೆಹರು ಮಂತ್ರಿಮಂಡಲದಿಂದ ಯಾಕೆ ರಾಜೀನಾಮೆ ಕೊಟ್ಟರು ಅನ್ನೋದನ್ನ ಕಾಂಗ್ರೆಸ್ ತನ್ನ ಅಧಿವೇಶನದಲ್ಲಿ ಒಂದ್ಸಲಿ ಚರ್ಚೆ ಮಾಡಬೇಕು ಅಂತ. ಆಮೇಲೆ ಸಂವಿಧಾನದ ಪುಸ್ತಕ ತೋರಿಸ್ಬೇಕು, ಆಮೇಲೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಹೇಳ್ಬೇಕು ಅಂತ. ಇವತ್ತು ಸಾರ್ವಜನಿಕ ಡೊಮೈನ್ ಅಲ್ಲಿ ಇದೆ ಅಂಬೇಡ್ಕರ್ ಹೇಳಿದ್ದನ್ನು. ಅಂಬೇಡ್ಕರ್ ರಾಜೀನಾಮೆ ಪತ್ರ ಇವತ್ತು ರಾಷ್ಟ್ರಪತಿ ಭವನದಲ್ಲಿ ಇಲ್ಲ. ಅಂಬೇಡ್ಕರ್ ರಾಜೀನಾಮೆ ಪತ್ರ ಏನಿದೆ ಅದು ಇವತ್ತು ರಾಷ್ಟ್ರಪತಿ ಭವನದಲ್ಲಿ ಇಲ್ಲ. ಯಾಕೆ ಅಂತ ಕೇಳಿದ್ರೆ ಕಾಂಗ್ರೆಸ್ನವ್ರಿಗೆ ಬಹಳ ಸಲ ಇನ್ಕನ್ವೀನಿಯಂಟ್ ಟ್ರೂತ್ ಅಂತ ಕೆಲವು ಇರ್ತಾವ ಒಂದ್ಸಲಿ ಸಾರ್ವಜನಿಕ ಜೀವನದಲ್ಲಿ. ಇನ್ಕನ್ವೀನಿಯಂಟ್ ಟ್ರೂತ್ ಅಂತ ಸತ್ಯ, ಆದ್ರೆ ಅದು ಅಷ್ಟು ನಮ್ಗೆ ಇಷ್ಟ ಆಗುವಂತ ಸತ್ಯ ಅಲ್ಲ, ಅದನ್ನ ಮರೆ ಮಾಡ್ಬಿಡ್ತಾರೆ ಒಂದ್ಸಲ. ಅಂಬೇಡ್ಕರ್ ಅವ್ರ ರಾಜೀನಾಮೆ ಅವ್ರಿಗೊಂದು ಇನ್ಕನ್ವೀನಿಯಂಟ್ ಟ್ರೂತ್ ಅದು ನಡೆದೇ ಹೋಗಿತ್ತು ಅಂತಾರೆ. ಆ ಪತ್ರ ರಾಷ್ಟ್ರಪತಿ ಭವನದಲ್ಲಿ ಸಿಗೋದಿಲ್ಲ. ಆದ್ರೆ ರಾಷ್ಟ್ರ ಭವನದಲ್ಲಿ ಸಿಗೋದಿಲ್ಲ ಅನ್ನೋ ಕಾರಣಕ್ಕೆ ನಮ್ಗದು ಗೊತ್ತಾಗಲ್ಲ ಅಂತಿಲ್ಲ. ಯಾಕಂದ್ರೆ BR Ambedkar ಅವರು ಆ ಕಾಲದ ಕಾಂಗ್ರೆಸ್ ಮತ್ತು ನೆಹರು ಮತ್ತು ಆ ಕುಟುಂಬದ ಹಣೆ ಬರ ನಂತರದ ದಿನಗಳಲ್ಲಿ ಗೊತ್ತಿದ್ದು ಅವ್ರು ಎದ್ದು ನಿಂತ್ಕೊಂಡು ಸಂಸತ್ನಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾರೆ ಅಂತದ್ದು. 40 ನಿಮಿಷದ ಸ್ಟೇಟ್ಮೆಂಟ್ ಕೊಡ್ತಾರೆ, ನಾನು ಯಾಕೆ ರಾಜೀನಾಮೆ ಕೊಟ್ಟೆ ಅಂತ. ಯಾಕಂದ್ರೆ ಈಗಲೂ ಸುಳ್ಳು ಹೇಳೋದು ಕಾಂಗ್ರೆಸ್ ಅವರು, ಆಗ್ಲೂ ಸುಳ್ಳು ಹೇಳ್ತಾ ಇದ್ದಿದ್ದು. ಅದಕ್ಕೆ ಗಾಂಧೀಜಿ ಹೇಳಿದ್ದು, ನಾನು ಸತ್ಯವನ್ನು ನಂಬ್ಕೊಂಡು ಬಂದವನು, ನನ್ನ ನಂತರದವ್ರು ನೀವು ಕಾಂಗ್ರೆಸ್ಸಿಗೆ ಸುಳ್ಳಿನ ಆಧಾರ ಆಗ್ಬಾರ್ದು, ಅದಕ್ಕೆ ವಿಸರ್ಜನೆ ಮಾಡಿ ಅಂತ ಹೇಳಿದ್ದು. ಆ ಕಾಂಗ್ರೆಸ್ ಅವರು ಏನ್ ಹೇಳಿದ್ದು ಅಂಬೇಡ್ಕರ್ ಅವ್ರ ಬಗ್ಗೆ, ಇವ್ರಿಗೆ ಆರೋಗ್ಯ ಸರಿ ಇಲ್ಲ ಅದಕ್ಕೆ ರಾಜೀನಾಮೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರು. ಅಂಬೇಡ್ಕರ್ ಎದ್ದು ನಿಂತ್ಕೊಂಡು ಮೊದಲನೇ ವಾಕ್ಯನೇ, ಯಾಕಂದ್ರೆ ತುಂಬಾ ಪತ್ರಿಕೆಗಳಲ್ಲಿ ನನಗೆ ಆರೋಗ್ಯ ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ನನಗೆ ಆರೋಗ್ಯ ಬಹಳ ಚೆನ್ನಾಗಿದೆ ಅಂತ ಹೇಳ್ತಾರೆ. ನಾನು ನಿಂತ್ಕೊಂಡೇ ಮಾತಾಡ್ತೀನಿ ಈಗ, ನನಗೆ ಆರೋಗ್ಯ ಬಹಳ ಚೆನ್ನಾಗಿದೆ, ನನಗೆ ಇರ್ತಕ್ಕಂಥದ್ದು ಸರ್ಕಾರ ಮತ್ತು ನೆಹರು ಅವ್ರ ಜೊತೆ ಫಂಡಮೆಂಟಲ್ ಮೂಲಭೂತವಾಗಿರ್ತಕ್ಕಂಥ ಕೆಲವು ಡಿಫರೆನ್ಸಸ್, ಅದರಲ್ಲಿ ಕಾಶ್ಮೀರ, ಹಿಂದೂ ಕೋಡ್ ಬಿಲ್ಲು, ಮಹಿಳೆಯರಿಗೆ ಮತದಾನ, ಈ ತರದ ಸಂಗತಿಗಳು. ತನ್ನ ಅಧಿಕಾರ ಅಲ್ಲ, ತನ್ನ ಅಧಿಕಾರ ಅಲ್ಲ. ಕಾಕಾ ಕಾಲೇಕರ್ ಸಮಿತಿ, OBC reservation, ಈ ಸಂಗತಿಗಳ ಭಿನ್ನಾಭಿಪ್ರಾಯದ ಕಾರಣಕ್ಕೆ ಅಂಬೇಡ್ಕರ್ ಅವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತು ರಾಜೀನಾಮೆ ಕೊಡ್ತಾರೆ. 75 ಸಲ ಸಂವಿಧಾನವನ್ನು ಕಾಂಗ್ರೆಸ್ ತಿದ್ದುಪಡಿ ಮಾಡುತ್ತೆ. ಬೆಳಗಾಂ ಅಧಿವೇಶನದಲ್ಲಿ ಚರ್ಚೆ ಮಾಡ್ಬೇಕು, ನಾನು ಅವ್ರಿಗೆ ಸವಾಲ್ ಹಾಕ್ತೇನೆ ಅಂತ. ಬೆಳಗಾಂ ಅಧಿವೇಶನದಲ್ಲಿ ಯಾಕೆ ಯಾಕೆ ಸಂವಿಧಾನ ತಿದ್ದುಪಡಿ ಮಾಡಿದೀವಿ ಅಂತ ಚರ್ಚೆ ಮಾಡಬೇಕು. ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಜೀನಾಮೆ ಕೊಡಬೇಕಾಯ್ತು ಅನ್ನೋದನ್ನು ತಿದ್ದುಪಡಿ ಮಾಡಬೇಕು.